ಈ ಥರ 26 ವಿಡಿಯೋಗಳಿದ್ದಾವೆ ಅಂತ ಹೇಳಿದರೆ ತುಂಬ ದೊಡ್ಡ ವಿಚಾರ, ದೊಡ್ಡ ಹಗರಣ ಇದು. ಬಹುಶಃ ಭಾರತದ ಇತಿಹಾಸದಲ್ಲಿ ದೊಡ್ಡ ಹಗರಣ ಇದು. 2296 ಮಹಿಳೆಯರು ಬಳಸ್ಕೊಂಡಿರುವಂಥದ್ದು ಅನ್ನೋ ಥರದ್ದು ಭಾಳ ಇದು ತುಂಬ ಆಘಾತಕಾರಿಯಾದಂಥ ವಿಚಾರ. 2 ದಿನಗಳಿಂದ ಒಂದು ವಿಡಿಯೋ ಅದು ಈ ಜಿಲ್ಲಾದ್ಯಂತ ಹರಿದಾಡ್ತಾ ಇದೆ. ಅದು ಯಾರೋ ಕೆಲವರು ಆ ಪೆನ್ ಡ್ರೈವ್ಗಳನ್ನು ಇಲ್ಲಿ ಹಾದಿ ಬೀದಿನೆಲ್ಲ ಬಿಸಾಕಿ ಎಲ್ಲರೂ ಅನೇಕರಿಗೆಲ್ಲ ಸ್ನೇಹಿತರುಗಳೆಲ್ಲ ತಪ್ಪಿಸಿ ಅದು ಇವತ್ತು ವೈರಲ್ ಆಗ್ತಾ ಇಡೀ ಜಿಲ್ಲೆಯಲ್ಲಿ ಒಂದು ದೊಡ್ಡ ಕೋಲಾಹಲವನ್ನು ಸೃಷ್ಟಿ ಮಾಡಿದೆ. ಇದರಲ್ಲಿ ಈ ವಿಡಿಯೋದಲ್ಲಿ ನಾನು ಕೂಡ ನೋಡಿದೆ, ನನಗೂ ಕೂಡ ಯಾರೋ ಸ್ನೇಹಿತರು ಕಳಿಸಿದರು. ಅದನ್ನು ನಾನು SP ಅವರ ಬಗ್ಗೆ ಕೂಡ ನಾವು ಗಮನಕ್ಕೆ ತಂದೆ ಮತ್ತು ಅಡಿಷನಲ್ SP ಅವರಿಗೂ ಕೂಡ ಅದನ್ನು ನಾನು ಅದನ್ನು ಆ ವಿಡಿಯೋವನ್ನು ಕಳಿಸ್ಕೊಟ್ಟಿದ್ದೀನಿ ನಾನು. ಮತ್ತು ಜಿಲ್ಲಾಧಿಕಾರಿಗಳಿಗೂ ಕೂಡ ಈ ಬಗ್ಗೆ ಭಾಳ ಭಾಳ ಗಂಭೀರವಾದಂಥ ವಿಷಯ, ಇದ್ರ ಬಗ್ಗೆ ಕ್ರಮ ತಗೋಬೇಕು ಅಂತೇಳಿ ವಿನಂತಿ ಮಾಡಿದ್ದೇನೆ. ಇದರಲ್ಲಿ ಸಾಮಾನ್ಯವಾಗಿ ಒಂದು ಅನೇಕ ಕಡೆ ಹಗರಣಗಳು ಎಲ್ಲ ನಡೆದಿರುವಂಥದ್ದೆಲ್ಲ ಇರ್ತದೆ. ಅದು ಪರಸ್ಪರ ಒಪ್ಪಂದ ಮಾಡಿಕೊಂಡು ಒಪ್ಪಿಗೆಯಿಂದ ಏನೋ ಒಂದು ಲೈಂಗಿಕ ಸಂಬಂಧ ಇತ್ತು, ಆ ಥರದ್ದೆಲ್ಲ ಬೇರೆ ಮಾತು. ಆದರೆ ನಮ್ಮ BJPಯ ಒಬ್ಬ ಮುಖಂಡರು ಮತ್ತು ಹಿಂದೆ ಹೊಳೆನರಸೀಪುರ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದಂಥ ದೇವರಾಜೇಗೌಡರು ಕೆಲವು ತಿಂಗಳ ಹಿಂದೆಯೇ ಒಂದು ಹೇಳಿಕೆ ಕೊಟ್ಟಿದ್ದರು. ನನ್ನ ಬಳಿ ವಿಡಿಯೋಗಳಿದ್ದಾವೆ, ಅದು ಬಹಳ ಗಂಭೀರವಾದಂಥ ಅನೇಕ ಹೆಣ್ಮಕ್ಳನ್ನು ಅವರು ಲೈಂಗಿಕವಾಗಿ ಬಳಸ್ಕೊಂಡಿರುವಂಥದ್ದು, ಈ ಥರದ್ದೆಲ್ಲ ಒಂದು ಹೇಳಿಕೆ ಕೊಟ್ಟಿದ್ದರು. ಅವರು ನಿಖರವಾಗಿ ಹೇಳ್ತಾ ಇದ್ದಾರೆ. ನಿನ್ನೆ ಕೂಡ ಅವರನ್ನು ಪ್ರಶ್ನೆ ಕೇಳಿದೆ. 2296 ಪ್ರಕರಣಗಳು, ಅಂದರೆ 2296 ಮಹಿಳೆಯರು ಬಳಸ್ಕೊಂಡಿರುವಂಥದ್ದು ಅನ್ನೋ ಥರದ್ದು ಭಾಳ ಇದು ತುಂಬ ಆಘಾತಕಾರಿಯಾದಂಥ ವಿಚಾರ. ಬಹುಶಃ ಇದು ಇಡೀ ದೇಶದಲ್ಲೇ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಮಹಿಳೆಯರನ್ನು ನೀವು ಬಳಕೆ ಮಾಡಿಕೊಂಡಿರುವಂಥ ವಿಚಾರ ಏನಿದೆ, ಇದು ದಾಖಲೆ ಆಗುವಂಥ ವಿಚಾರ. ಇದು ತುಂಬ ಗಂಭೀರವಾದಂಥ ವಿಚಾರ. ಎಲ್ಲಕ್ಕಿಂತ ಮುಖ್ಯವಾದದ್ದು ಏನಂತಂದರೆ, ಈ ನಾನು ಆ ವಿಡಿಯೋದಲ್ಲಿ ಕೆಲವು ನೋಡಿದೆನು. ಒಂದು ಮಹಿಳೆ ಒಬ್ಬರು ವಯಸ್ಸಾದಂಥ, ಬಹುಶಃ ಕೆಲಸದ ಹೆಂಗಸು ಅಂತ ಕಾಣುತ್ತೆ, ಆಕೆ ನಿರಾಕರಿಸ್ತಾರೆ. ಒಂದು ರೀತಿ ಅದು ಅತ್ಯಾಚಾರ, ಅದು ಬಲಾತ್ಕಾರದಲ್ಲಿ ಮಾಡಿರುವಂಥ ಒಂದು ಅತ್ಯಾಚಾರ ಪ್ರಕರಣ. ಮತ್ತು ಒಬ್ಬ ವಿಕೃತ ಕಾಮಿ ಮಾತ್ರ ಆ ಥರ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಆ ಒಂದು ಒಂದು ಸಂಪೂರ್ಣವಾಗಿ ವಿಡಿಯೋ ಚಿತ್ರೀಕರಣ ಮಾಡಿ ಅದನ್ನು ದಾಖಲೆ ಮಾಡಿ ಇಟ್ಕೊಂಡಿರುವಂಥದ್ದು ಘೋರ ಅಪರಾಧ. ಇವತ್ತು ನೂರಾರು ಹೆಣ್ಮಕ್ಳ ಕುಟುಂಬ ಸರ್ವನಾಶದ ಹತ್ರ, ಅನೇಕ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅನ್ನೋ ಥರದ ಮಾತುಗಳು ಬರ್ತಾ ಇದೆ. ಅನೇಕ ಕುಟುಂಬಗಳು ಒಡೆದು ಹೋಗ್ಬೋದು. ಇಂಥ ಒಂದು ಗಂಭೀರವಾದಂಥ ಅಪರಾಧವನ್ನು ಎಸಗದಂಥವ್ರ ಮೇಲೆ ತೀವ್ರವಾದಂಥ ಕ್ರಮವನ್ನು ತಗೊಳ್ಳೇಬೇಕು. ಅವನು ಎಷ್ಟೇ ದೊಡ್ಡ ಸ್ಥಾನದಲ್ಲಿರ್ಬೋದು, ಯಾವುದೇ ರಾಜಕೀಯ ಸ್ಥಾನಮಾನದಲ್ಲಿರ್ಬೋದು, ಅವ್ರ ವಿರುದ್ಧ ಒಂದು ಕ್ರಮವನ್ನು ತಗೋಬೇಕು. ಮತ್ತು ಇಡೀ ಜಿಲ್ಲೆ ಈ ವಿಚಾರದಲ್ಲಿ ಜಿಲ್ಲೆಯ ಜನತೆ ಧ್ವನಿಯನ್ನು ಎತ್ತಬೇಕು. ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಬೇಕು. ಇದು ಘನಘೋರವಾದಂಥ ಒಂದು ಅಪರಾಧ ಮತ್ತು ಇಡೀ ಮನುಕುಲ ತಲೆ ತಗ್ಗಿಸುವಂಥ ಒಂದು ಪ್ರಕರಣ ನಡೆದಿದೆ. ಇದು ಅಸಾಮಾನ್ಯ ಪ್ರಕರಣ. ಇದು ಇದನ್ನು ಭಾಳ ಹಗುರವಾಗಿ ತೇಲಿ ಬೀಳೋ ರೀತಿಯಲ್ಲಿ ನಡೆಸಬಾರ್ದು. ಈ ಬಗ್ಗೆ ಮಾತಾಡಿದರೆ ಯಾರು ಹೇಗೆ ಹೇಗೆ ತಿರ್ಕೋತದೆ ಅಂತ ಭಯ ಕೂಡ ಇರ್ಬೋದು. ಅದಕ್ಕೋಸ್ಕರ ಯಾರು ಮಾತಾಡಲಿಕ್ಕೆ ಭಯ ಪಡ್ತಾ ಇದ್ದಾರೆ. ಆ ದೃಷ್ಟಿಯಿಂದಲೇ ನಾನು ಒಬ್ಬರೇ ಬಂದೆ ಇವತ್ತು ಆ ಪತ್ರಿಕಾಗೋಷ್ಠಿಗೆ. ಯಾರು ಕೂಡ ಭಯ ಪಡ್ಬೋದು, ಇದು ಪತ್ರಿಕೆಗಳು ಕೂಡ ಭಯ ಪಡ್ಬೋದು. ಆ ದೃಷ್ಟಿಯಿಂದ ನಾನೇ ಇವತ್ತು ಇದನ್ನು ಬಹಿರಂಗಪಡಿಸೋಣ ಅಂತ ಹೇಳಿ ಬಂದಿದ್ದೇನೆ. ನಾನು ಕಂಪ್ಲೇಂಟ್ ಕೊಡಲಿಕ್ಕೆ ಏನಿಲ್ಲ. ನಾನೀಗ ಅಡಿಷನಲ್ SP ಗೆ ನನಗೆ ಬಂದಂಥ ವೀಡಿಯೋ ತುಣ್ಕಂಡೆ ಅವ್ರಿಗೆ ಕಳಿಸ್ಕೊಟ್ಟಿದ್ದೇನೆ. ಈ ಥರ 26 ವೀಡಿಯೋಗಳಿದ್ದಾವೆ ಅಂತ ಹೇಳಿದರೆ ತುಂಬ ದೊಡ್ಡ ವಿಚಾರ, ದೊಡ್ಡ ಹಗರಣ ಇದು. ಬಹುಶಃ ಭಾರತದ ಇತಿಹಾಸದಲ್ಲಿ ದೊಡ್ಡ ಹಗರಣ ಇದು. ರಾಜ್ಯ ಮತ್ತು ಹಾಸನ ಜಿಲ್ಲೆಗೆ ಇಂದು ಕಂಡು ಕೇಳದಲ್ಲೇ ಇರುವಂಥ ಪ್ರಕರಣ ಇದು. ಅದು ಯಾರೇ ಮಾಡಿರಲಿ, ಅದು ವಿಡಿಯೋ ಮಾಡಿರುವಂಥದ್ದು ಮತ್ತು ಈ ಥರ ಹೆಣ್ಮಕ್ಳನ್ನು ಬಳಕೆ ಮಾಡ್ಕೊಂಡಿರುವಂಥದ್ದು ಅವರ ಅತ್ಯಾಚಾರದ ಪ್ರಕರಣ ಖಂಡಿತ ಆಗಿದೆ. ಈ ಪ್ರಕರಣದಲ್ಲಿ ಅವರು ಎಷ್ಟೇ ದೊಡ್ಡವರು ಇರ್ಬೋದು, ಅದು ಗಂಭೀರವಾಗಿ ಪ್ರಕರಣವನ್ನು ದಾಖಲೆ ಮಾಡ್ಕೋಬೇಕು. SP ಅವರು ಹೇಳಿದ್ದಾರೆ, ನಾನು FIR ದಾಖಲೆ ಮಾಡಿದ್ದೀವಿ ಅಂತೇಳಿ, ಸಾಕ್ಷ್ಯವನ್ನು ಹುಡುಕಾಡ್ತೀವಿ ಅಂತ ಹೇಳ್ತಾರೆ. ನಾನು ಅವ್ರು ಹೇಳಿದ್ದೇನೆ, ದೇವರಾಜೇಗೌಡರು ಮೊದಲನೇ ಅವರು ಬಹಿರಂಗ ಪಡಿಸಿದಂಥವ್ರು, ಅವ್ರ ಹತ್ರ ಸಾಕಷ್ಟು ದಾಖಲೆಗಳು ಇದ್ದಾವೆ ಅಂತ ಕಾಣ್ತದೆ. ಅವರನ್ನು ವಿಚಾರಣೆ ಮಾಡಿದರೆ ನಿಮಗೆ ಇನ್ನಷ್ಟು ಅವ್ರು ಎಲ್ಲಿಂದ ಬಂತು ಅವರಿಗೆ ಇದು ವಿಡಿಯೋಗಳು ಮತ್ತು ಆ ನಂತರ ಅದು ಹಿಂದೆ ಹಾಗೆ ಹೊರಟ್ರೆ ಯಾರು ಅದನ್ನು ವಿಡಿಯೋ ಮಾಡಿದ್ರು ಅನ್ನೋದು ಕೂಡ ಪತ್ತೆ ಆಗ್ತಾ ಹೊರಟೋಗುತ್ತೆ. ಈ ವಿಚಾರದಲ್ಲಿ ಸತ್ಯವನ್ನು ಪತ್ತೆ ಹಚ್ಚೋದು ಭಾಳ ಕಷ್ಟದ ಕೆಲಸ ಏನಲ್ಲ. ಆ ನಿಟ್ಟಲ್ಲಿ ಯಾವುದೇ ಒತ್ತಡಕ್ಕೂ ಮಣಿದಲೇ ಪೊಲೀಸ್ನವರು ಕ್ರಮ ತಗೋಬೇಕು ಅಂತೇಳಿ ವಿನಂತಿ ಮಾಡ್ತೇನೆ.